ಎಲ್ಲರಿಗೂ ನಮಸ್ಕಾರ. ತ. ರಾ. ಸು ಅವರ ದುರ್ಗಾಸ್ತಮಾನ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಮದಕರಿ ನಾಯಕನ ಸೈನ್ಯ ಹರಪನಹಳ್ಳಿ, ರಾಯದುರ್ಗ ಮತ್ತು ಸವಣೂರಿನ ಸೈನ್ಯವನ್ನು ಸೋಲಿಸುತ್ತೆ. ಸುಮಾರು ನಾಲ್ಕು ಗಂಟೆಗಳ ಕಾಲ ನಡೆದ ಯುದ್ಧ ಮುಗಿಯುತ್ತೆ. ಶತ್ರು ನಾಯಕರ ಬಾವುಟಗಳು ಹಾರಾಡ್ತಾ ಇರೋ ಕಡೆಯೆಲ್ಲ ದುರ್ಗದ ಬಾವುಟ ಹಾರಿಸೋಕ್ಕೆ ಹಾರಲಿಕ್ಕೆ ಪ್ರಾರಂಭ ಮಾಡುತ್ತೆ. ಸವಣೂರು ಸಾಹೇಬ ಕೂಡ ದೀನ್ ದೀನ್ ಅಲ್ಲಾಹು ಅಕ್ಬರ್ ಅಂತ ಮುನ್ನುಗ್ಗಿರ್ತಾನೆ. ಯುದ್ಧ ಮಾಡ್ತಾ ಮಾಡ್ತಾ ಅಮ್ಮಾಗೆ ಅಂತ ಹೇಳ್ಕೊಂತ ಒದೆ ತಿಂದ ಕುನ್ನಿಗಳ ಹಾಗೆ ಹಿಂದಕ್ಕೆ ಓಡುತ್ತೆ. ದುರ್ಗದ ಸೇನೆ ಸೋತ ಶತ್ರುಗಳ ಸೈನ್ಯವನ್ನು ಲೂಟಿ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ಹರಪನಹಳ್ಳಿಯ ಸೋಮಶೇಖರ ನಾಯಕ, ರಾಯದುರ್ಗದ ಕೃಷ್ಣಪ್ಪ ನಾಯಕ ಇವರುಗಳು ಪ್ರಾಣ ಉಳಿದ್ರೆ ಸಾಕು ಅಂತ ಹಿಂದೆ ಓಡಿಸ್ತಾ ಓಡೋಗ್ತಾರೆ. ಇನ್ನು ಮದಿಸಿ ಬಂದ ಶತ್ರುಗಳ ರುಂಡಗಳ ಪಿಂಡಗಳನ್ನು ರಾಶಿ ಮಾಡಿ ಓಬವ್ವನಾಗ್ತಿಯರ ಆತ್ಮಕ್ಕೆ ರಕ್ತ ತರ್ಪಣವನ್ನು ಇಟ್ಟು ತನ್ನ ರಕ್ತದಾಹವನ್ನು ಮದಕರಿ ನಾಯಕ ತಣಿಸ್ಕೋತಾನೆ. ಜನ ಉತ್ಸಾಹದಿಂದ ರಣದ ಗೆಲುವಿನ ಗೀತೆಯನ್ನು ಹಾಡಕ್ಕೆ ಪ್ರಾರಂಭ ಮಾಡ್ತಾರೆ. ಇನ್ನು ಹರಪನಹಳ್ಳಿಯವರು ರಾಯದುರ್ಗದವರು ಜೀವ ಉಳಿದ್ರೆ ಸಾಕು ಅಂತ ಏನೋ ಓಡ್ತಾರೆ. ಆದರೆ ಅವ್ರ ಜೊತೆಗೆ ಓಡಿದ್ದ ಸವಣೂರಿನ ನವಾಬ ಹಕೀಂ ಖಾನ್ಗೆ ಮಾತ್ರ ಆ ರಾತ್ರಿ ನಿದ್ದೆ ಬರೋದಿಲ್ಲ. ಸೋತಿದ್ದು ಅವನ ಮನಸ್ಸನ್ನ ಶಲ್ಯದ ಹಾಗೆ ಇರಿತಾ ಇರುತ್ತೆ. ತನ್ನ ಖಾಸ ಅಂಗರಕ್ಷಕ ಪಡೆಯವರಿಗೆ ಓಡ್ತಾ ಇದ್ದ ತನ್ನ ಕಡೆಯ ಸೈನಿಕರನ್ನ ಗುಂಡಿಕ್ಕು ಕೊಲ್ಲೋ ಹಾಗೆ ತಾನೇ ಆಜ್ಞೆ ಮಾಡ್ತಾನೆ, ಅವರನ್ನ ಕೊಲ್ಲಿಸ್ತಾನೆ. ಅದನ್ನ ಕಂಡು ದಿಗ್ಭ್ರಾಂತರಾಗಿ ನಿಂತಹ ಸರ್ದಾರರಿಗೆ ಹೇಳ್ತಾನೆ, ನೋಡಿ, ಶತ್ರುಗಳಿಗೆ ನಿಶಾನಿ, ನಗಾರಿ, ತೋಪುಖಾನೆ ಎಲ್ಲ ಒಪ್ಪಿಸಿ ಬಂದಿರೋ ನಾಮರ್ದ ನನ್ನ ಮಕ್ಕಳು ನೀವು. ನಮ್ಮ ನಿಶಾನಿಯನ್ನು ನೀವು ಹಿಂದಕ್ಕೆ ತರಬೇಕು, ಇಲ್ಲ ಅಂದ್ರೆ ಯುದ್ಧದಲ್ಲಿ ಶಹೀದ್ ಆಗ್ಬೇಕು ಅಂತ ಕಟಪಣೆ ಮಾಡ್ತಾನೆ. ಈ ಕೆಲಸವನ್ನ ಹೇಗೆ ಮಾಡೋದು ಅಂತ ಸರ್ದಾರರೆಲ್ಲರೂ ಯೋಚನೆ ಮಾಡ್ತಾ ನಿಂತ್ಕೊಂಡ್ಬಿಡ್ತಾರೆ. ಇನ್ನು ಈ ಕಡೆ ದುರ್ಗದ ಸೇನೆಗೆ ಏನಾಗಿರುತ್ತೆ, ಹಗಲೆಲ್ಲ ಯುದ್ಧ ಮಾಡಿ ದಣದಿರುತ್ತೆ, ರಾತ್ರಿ ನೆಮ್ಮದಿಯಿಂದ ಮಲ್ಕೊಂಡಿರ್ತಾರೆ. ಆಗ ಸವಣೂರಿನ ನವಾಬ ಐನೂರು ಜನ ಸೈನಿಕರನ್ನ ಮಲ್ಕೊಂಡಿದ್ದ ಸೈನ್ಯದ ಮೇಲೆ ಮೋಸದ ದಾಳಿ ಮಾಡಿಸ್ತಾನೆ. ಕೈಗೆ ಸಿಕ್ಕ ಸರ್ದಾರರನ್ನ ಕಡಿದು ಆದಷ್ಟು ಜನರನ್ನ ಕೊಂದು ದುರ್ಗದ ಪತಾಕೆಯ ಊಳಿಗೆ ಮಾಡ್ತಿದ್ದಂತಹ ಸವಣೂರು ನವಾಬ್ನ ಹಸಿರು ಬಾವುಟವನ್ನ ಹಿಡಿದು ಮಲಗಿದ್ದ ಸೈನ್ಯ ಮೇಲೇಳುವಷ್ಟರಲ್ಲಿ ಅಲ್ಲಿಂದ ಪಲಾಯನ ಕೂಡ ಮಾಡಿಬಿಟ್ಟಿರುತ್ತೆ. ದಂಡಿನಲ್ಲಿ ಗದ್ದಲ ಆಗಿದ್ದನ್ನ ಕೇಳಿ ಮದಕರಿ ನಾಯಕನಿಗೆ ಎಚ್ಚರಿಕೆ ಆಗತ್ತೆ. ತನ್ನ ಪಂಜನ್ನ ಹೊತ್ತಿಸ್ತಾನೆ. ಏನಾಯಿತು ಅಂತ ತಿಳಿತಾನೆ. ಸಿಟ್ಟು ಬರುತ್ತೆ ಅವನಿಗೆ. ಇರುಳು ಕಾವಲು ಇರಬೇಕಾಗಿದ್ದವ್ರನ್ನ ಕರ್ಕೊಂಡು ಬನ್ನಿ ಅಂತ ಅಬ್ಬರಿಸ್ತಾನೆ. ರಾತ್ರಿ ಹೊತ್ತು ಕಾವಲು ಇರಬೇಕಾದವ್ರನ್ನ ವಿಚಾರಿಸಿದಾಗ ಅವರು ಅವತ್ತು ಕುಡಿದು ಮಲಗಿದ್ರು ಅನ್ನೋ ವಿಚಾರ ಕೇಳಿದ ತಕ್ಷಣ ಅವರು ನಿಂತಲ್ಲೇನೆ ಅವರ ನೆತ್ತಿಗಳನ್ನ ಕತ್ತರಿಸಕ್ಕೆ ಆಜ್ಞೆ ಮಾಡ್ತಾನೆ. ನೆತ್ತರನ್ನ ಕಾರುತ್ತಾ ಉರುಳಿದ ಆ ತಲೆಗಳನ್ನ ಉಳಿದ ಸೈನಿಕರಿಗೆ ಕತ್ತಿಯ ಮೊನೆಯಿಂದ ತೋರಿಸ್ತಾ ಹೇಳ್ತಾನೆ, ಇನ್ನು ಮುಂದೆ ಇರುಳು ಕಾವಲಲ್ಲಿ ಕುಡಿದವರ ನಾಲಿಗೆಯನ್ನ ಕತ್ತರಿಸಿ ಮತ್ತೇರಿ ಮಲಗಿದವರ ತಲೆಯನ್ನ ಹಿರಿದು ತನ್ನಿ ಅಂತ ಆಜ್ಞೆಯನ್ನು ಕೂಡ ಮಾಡ್ತಾನೆ.
ಆ ರಾತ್ರಿ ಶತ್ರು ಸೈನ್ಯ ಬೆನ್ ಬೆನ್ನಟ್ಟಿ ಅವರು ಕದ್ಕೊಂಡು ಹೋಗಿರೋ ಮೂರು ಆನೆ, ನಾಲ್ಕು ಪಿರಂಗಿಗಳನ್ನು ಹಿಂದಕ್ಕೆ ತರಬೇಕು ಅಂತ ಸೈನ್ಯಕ್ಕೆ ಅಪ್ಪಣೆ ಮಾಡ್ತಾನೆ. ಆದರೆ ಸೈನ್ಯದ ಹಿರಿಯರಿಗೆ ರಾಜನ ಈ ಆಜ್ಞೆ ಸರಿ ಅಂತ ಅನ್ಸೋದಿಲ್ಲ. ಅವ್ರು ಹೇಳ್ತಾರೆ, ಇದು ಮರೆ ಮೋಸದ ಯುದ್ಧ, ಜೊತೆಗೆ ನಾವು ಮುಂದೆ ಹೋದರೆ ಎಲ್ಲ ಕಡೆನೂ ಶತ್ರು ಸೀಮೆನೇ ಇದೆ, ಸೋತು ರೋಸಿರೋ ಅವರು ಮತ್ತೇನು ಹೊಂಚು ಹಾಕಿರ್ತಾರೋ ಗೊತ್ತಿಲ್ಲ, ಅದು ತಿಳಿದೆ ನಾವು ಮುಂದೆ ನುಗ್ಗೋದು ಅಪಾಯಕ್ಕೆ ಆಹ್ವಾನ ಕೊಟ್ಟ ಹಾಗೆ ಅಂತ ಎಚ್ಚರಿಸ್ತಾರೆ. ಆದರೆ ನಾಯಕನಿಗೆ ಅಂತ ಹೇಳ್ತಾನೆ ಅವನು, ನಾವು ಸೋಲಿಲ್ಲ, ಶತ್ರು ಬೆನ್ ತೋರಿಸಿ ಓಡಿ ಹೋಗಿರೋದು, ಮರಗೆಲಸದ ಸಾವು ಸೋಲಲ್ಲ, ಅದು ನಮ್ಮ ಗೆಲುವು ಅಂತ ಶತಪ್ರಯತ್ನ ಪಟ್ಟು ತಮ್ಮ ದಾರಿಗೆ ನಾಯಕನನ್ನ ಅವರು ಒಲಿಸಿದ್ರು ಕೂಡ ಇವನು ಸಿಟ್ಟನ್ನು ಕಡಿಮೆ ಮಾಡ್ಕೊಳ್ಳೋದಿಲ್ಲ. ತಾಯಿ ಉತ್ಸವಾಂಬೆ, ಹೋದ ಪೆರಂಗಿಗಳನ್ನು ಮತ್ತೆ ಹಿಂದಕ್ಕೆ ತರದಿದ್ರೆ ನನ್ನ ಈ ಮೀಸೆ ಮೀಸೆನೇ ಅಲ್ಲ ಹುಲ್ಲು ಅಂತ ಅನ್ಕೊಂತೀನಿ ಅಂತ ಶಪಥ ಮಾಡ್ತಾನೆ. ಹರಪನಹಳ್ಳಿ ರಾಯದುರ್ಗ ನಗರದವರು, ಸವಣೂರಿನ ನವಾಬ, ಇಷ್ಟು ಜನರ ಮೇಲೆ ದುರ್ಗದ ಸೈನ್ಯ ಸಾಧಿಸಿರೋ ವಿಜಯ ವಾರ್ತೆ ದೇಶ ದೇಶಗಳೆಲ್ಲ ಹರಡುತ್ತೆ. ತನಗಿಂತ ಬಲಿಷ್ಠ ಯಾರೂ ಇಲ್ಲ ಅಂತ ಬೀಗ್ತಾ ಇದ್ದ ಹೈದರಾಲಿ ಕಿವಿಗೂ ಈ ಸುದ್ದಿ ಬೀಳುತ್ತೆ. ಅವನು ಮಧುಗಿರಿಯ ಬಿಡಾರದಲ್ಲಿರ್ತಾನೆ. ಈ ವಾರ್ತೆ ತಿಳಿದಾಗ ತನ್ನ ಬಲಗೈ ಹಾಗಿದ್ದ ತನ್ನ ಭಾವಮೈದನ ಅಲಿ ರಾಜಾ ಖಾನ್ಗೆ ಹೇಳ್ತಾನೆ, ನೋಡಿದ್ರ ಈ ಚಿತ್ರದುರ್ಗದ ಗುಬ್ಬಿ ಗಿಡಗ ಆಗ್ತಾ ಇದೆ, ಅದಕ್ಕೆ ಗರಿ ಬಲಿಯುವ ಮೊದಲೇ ಅದರ ಕತ್ ರೆಕ್ಕೆಗಳನ್ನು ನಾವು ಕತ್ತರಿಸಿ ಹಾಕಬೇಕು ಅಂತ ಹೇಳ್ತಾನೆ. ಈ ಮಾತು ಕೇಳ್ತಾನೆ ಹೈದರಾದನ ಕಿಗ್ಗಣ್ಣಲ್ಲಿ ಅಂಗಳದಲ್ಲಿ ಆಡೋ ಪಾರಿವಾಳ ಕಾಣುತ್ತೆ. ಆಕಾಶದಲ್ಲಿ ಹಾರ್ತಾ ಇದ್ದ ಅದನ್ನು ನೋಡಿದ ಅವನು ಹದ್ದಿನ ಕಣ್ಣುಗಳ ಹಾಗೆ ಕ್ರೂರವಾಗಿ ಹೊಳೆಯುತ್ತೆ. ತನ್ನ ಬಿಡಾರದ ಒಂದೆಡೆಯಲ್ಲಿ ತೂಗು ಹಾಕಿದ್ದ ನಕ್ಷೆಯನ್ನು ನೋಡ್ತಾ ಹೇಳ್ತಾನೆ, ಸಿರಾ ಹುಳಿಯಾರು ಮಾರ್ಗವಾಗಿ ನಮ್ಮ ಸೈನ್ಯ ದುರ್ಗದ ಸೀಮೆಯ ಹೊಸದುರ್ಗ ಕಡೆ ದೌಡಾಯಿಸ್ಲಿ ಅಂತ ಅಪ್ಪಣೆಯನ್ನು ಕೂಡ ಮಾಡ್ತಾನೆ. ವಿಕ್ರಮ ಸಂವತ್ಸರದಲ್ಲಿ ಹರಪನಹಳ್ಳಿಯ ಪಾಳೆಯಗಾರರ ಪಡೆಯನ್ನು ಮುರಿದು ಬಂದ ಮೇಲೆ ಮದಕರಿ ನಾಯಕನ ನಡತೆಯಲ್ಲಿ ತುಂಬ ಆಶ್ಚರ್ಯಕರ ರೀತಿಯಲ್ಲಿ ಪರಿವರ್ತನೆ ಆಗಿರುತ್ತೆ. ಆವತ್ತಿನವರೆಗೂ ಇದ್ದಂತಹ ನಾಯಕರು, ಪ್ರಧಾನಿಗಳು, ದಳವಾಯಿಗಳು, ಸೈನ್ಯ ಅನ್ನೋ ಕ್ರಮ ಪರಿವರ್ತನೆ ಆಗ್ಬಿಟ್ಟಿರುತ್ತೆ. ಈಗ ನಾಯಕರು ಸೇನೆ ಜೊತೆಗೆ ನೇರ ಸಂಪರ್ಕವನ್ನು ಬೆಳೆಸ್ಕೊಂಡಿರ್ತಾರೆ. ದಿನವೂ ತಾವೇ ದಂಡಿನ ಕವಾಯತನ್ನು ವೀಕ್ಷಣೆ ಮಾಡಬೇಕು. ದಂಡಿನ ದಳವಾಯಿಗಳಾಗಲಿ, ತುಕಡಿಯ ಮುಖಂಡರ ಯೋಗಕ್ಷೇಮವನ್ನಾಗಲಿ ತಾವೇ ಖುದ್ದಾಗಿ ವಿಚಾರಿಸಬೇಕು. ಯಾರಿಗೆ ಅನುಭವ ಆಪತ್ತಾದರೂ ಅದು ಹತ್ತಾರು ಕಿವಿಗಳನ್ನು ದಾಟದೆ ನೇರವಾಗಿ ತನ್ನ ಕಿವಿಗೆ ಸೇರಬೇಕು. ಯಾರಿಗೆ ಏನು ಪರಿಹಾರ ದೊರಿಬೇಕಾದ್ರೂ ಅದು ನಾಯಕರ ಕೈಯಿಂದಲೇ ಎಂಬ ಹಾಗೆ ಸೇನೆಯವರಿಗೆ ಸಲ್ಲಬೇಕು.
ಹಬ್ಬ, ಹರಿದಿನ, ಮದುವೆ ಇತ್ಯಾದಿಗಳಾದರೆ ಅರಮನೆಯಿಂದ ಉಡುಗೊರೆ ಹೋಗಬೇಕು, ಅದು ದಳವಾಯಿಗಳ ಮುಖಾಂತರ. ಇದರ ಜೊತೆಗೆ ತನ್ನ ಸೋದರ ಪರಶುರಾಮ ನಾಯಕನ ಜೊತೆಗೆ ದಿನವೂ ಮದ್ದು ಅರಿಯೋ ಕಾರ್ಖಾನೆ, ಸೇನೆಗೆ ಬೇಕಾದ ವಿವಿಧ ಸಾಮಗ್ರಿಗಳನ್ನು ತಯಾರು ಮಾಡತಕ್ಕಂತಹ ಬಗೆ ಬಗೆಯ ಕಾರ್ಯಾಗಾರಗಳು, ಇಸ್ತೋರು, ಮದ್ದುಗುಂಡಿನ ಗು ಉಗ್ರಾಣಗಳು, ಬುರುಜು ಬತೇರಿಗಳ ಮೇಲಿದ್ದ ತೋಪು, ಕೋವಿಗಳ ರಣಸಿದ್ಧತೆ ಇವುಗಳನ್ನು ಕಣ್ಣಾರೆ ಕಂಡು ಮನಸ್ಸಿಗೆ ತೃಪ್ತಿ ಮಾಡಿಕೊಂಡು ಬರ್ತಾ ಇದ್ರು. ಹೀಗಾಗಿ ಸೈನ್ಯದ ಮುಖ್ಯಸ್ಥರಲ್ಲಿ ಹೆಸರು ತಿಳಿದವರು ಯಾರೂ ಇರಲಿಲ್ಲ ಮದಕರಿ ನಾಯಕನಿಗೆ ದುರ್ಗದ ದಂಡಿನಲ್ಲಿ. ಅಂದರೆ ಪ್ರತಿಯೊಬ್ಬರದು ನೇರ ಪರಿಚಯ ಆತನಿಗೆ ಆಗ್ತಾ ಹೋಯಿತು. ಇನ್ನು ಸೈನ್ಯದ ಜೊತೆಗೆ ತಮ್ಮ ಸಂಪರ್ಕವನ್ನು ಮಾರ್ಪಡಿಸ್ಕೊಂಡ ಮೇಲೆ ಹಿರಿಯರಿಗೆ ಈ ವಿಚಾರ ಮೊದಲು ಮೊದಲಿಗೆ ಹಿಡಿಸೋದಿಲ್ಲ. ಜನಸಾಮಾನ್ಯರ ಜೊತೆಗೆ ಕಲಿತು ದೊರೆಗಳು ಸದರ ಆಗ್ತಿದ್ದಾರೆ ಅಂತ ಹಂಚ್ಕೊಂತಾರೆ. ಹಳೆ ಸಂಪ್ರದಾಯದಲ್ಲಿ ಬೆಳೆದಿದ್ದ ಹಿರಿಯರು ಆದರೆ ಮದಕರಿ ನಾಯಕ ಮಾಡಿರೋ ಈ ಪರಿವರ್ತನೆ ಅವರು ನಿರೀಕ್ಷಿಸದೇ ಇದ್ದಂತಹ ಸದರದ ವಾತಾವರಣವನ್ನು ಮೂಡಿಸೋದಿಲ್ಲ. ಸೈನ್ಯ ಅಂದರೆ ದೊರೆಯ ತೋಳುಗಳು ಅನ್ನೋ ಹಾಗೆ ನಿಕಟ ಬಾಂಧವ್ಯ ಬೆಳೀತಾ ಹೋಗುತ್ತೆ. ನಾಯಕರ ವಿಶ್ವಾಸ ಎಷ್ಟು ಲಾಭದಾಯಕನೋ ಅವ್ರ ಸಿಟ್ಟು ಕೂಡ ಅಷ್ಟೇ ಶೀಘ್ರ ಪರಿಣಾಮಕಾರಿಯಾಗಿ ಉಗ್ರವಾಗಿರುತ್ತೆ ಅಂತ ಜನ ಅರಿತ್ಕೊಂತಾರೆ. ನಾಯಕರ ವರ್ತನೆಯಿಂದಾಗಿ ಕಸಿವೆಸೆಗೊಳ್ಳೋಕೆ ಬದಲು ನಾಯಕರು ದೂರದವರಲ್ಲ, ತಮ್ಮನ್ನು ಹಡೆದ ತಂದೆಯೇನೋ ಅನ್ನೋ ಹಾಗೆ ಪ್ರೀತಿಸೋಕ್ಕೆ ಶುರು ಮಾಡ್ತಾರೆ. ತಮ್ಮನ್ನ ತಮ್ಮನ್ನ ಹೃದಯಕ್ಕೆ ಅಷ್ಟು ಸಮೀಪವಾಗಿ ಮಾಡಿಕೊಂಡಂತಹ ನಾಯಕರಿಗೋಸ್ಕರ ಹಣಕ್ಕಿಂತ ಹೆಚ್ಚಾಗಿ ಅವರ ವಿಶ್ವಾಸಕ್ಕೆ, ಅವರ ಪ್ರೇಮಕ್ಕೆ ತಲೆ ಕೊಡೋಕ್ಕೆ ಸಿದ್ಧವಾಗ್ತಾರೆ. ಮದಕರಿ ನಾಯಕರ ಪ್ರೇಮವಿದ್ದು ಕೂಡ ಬಿಗಿಯಾದ ಮೇಲ್ವಿಚಾರಣೆಯಲ್ಲಿ ಸೇನೆಯ ಹಲವು ಅಂಗಗಳು ಬೇರೆ ಬೇರೆಯಾಗಿ ಉಳಿದೆ ಒಂದೇ ಮೈಯೇನೋ ಅನ್ನೋ ಹಾಗೆ ಬಲಿಷ್ಠವಾಗಿ ಬೆಳೀತಾ ಹೋಗುತ್ತೆ. ಸೋಮಾರಿಗಳು, ಆಲಸಿಗಳು, ಉಡುಗೊರೆಗಳಿಗೋಸ್ಕರ ಸೇನೆಗೆ ಸೇರಿದವರನ್ನ ಸೈನಿಕರು ತಾವೇ ಪಚ್ಚೆ ಪತ್ತೆ ಹಚ್ತಾರೆ. ಅಂಥವ್ರನ್ನ ಕಳೆ ಹಾಗೆ ಕಿತ್ತು ಬಿಸಾಕಿ ಹಸನು ಮಾಡಿ ತೆನೆ ಬಲಿತ ಒಳ್ಳೆ ಪೈರಿನ ಹಾಗೆ ದುರ್ಗದ ಸೈನ್ಯ ಕಳಕಳ್ಸಕ್ಕೆ ಶುರು ಆಗತ್ತೆ. ಇದು ಎಲ್ಲ ಒಂದು ವರ್ಷದಲ್ಲಾಗತ್ತೆ. ಆ ಒಂದು ವರ್ಷದಲ್ಲಿ ದುರ್ಗದ ಸೈನ್ಯದಲ್ಲಿ ಆಗ್ತಿದ್ದಂತಹ ಈ ಕ್ರಾಂತಿಕಾರಕ ಬದಲಾವಣೆಯನ್ನ ಮೊದಲು ಮೊದಲು ದೊರೆಗಳು ತಮ್ಮನ್ನ ದೂರ ಮಾಡ್ತಾ ಇದ್ದಾರೆ ಅಂತ ಅಸಮಾಧಾನಗೊಂಡಂತಹ ಹಿರಿಯರಿಗೆ ಆಶ್ಚರ್ಯ ಮೂಡಿಸುತ್ತೆ. ತಾವು ಕೂಡ ನಾಯಕರ ಜೊತೆಗೆ ಸರಿಸಮವಾಗಿ ಉತ್ಸಾಹದಿಂದ ಬೆರೀತಾರೆ. ನೋಡಿದ ಜನ ದೊರೆ ಅಂದ್ರೆ ಹೀಗಿರ್ಬೇಕು, ದಂಡು ಅಂದ್ರೆ ದುರ್ಗದ ದೊಂಡು ಅಂತ ಹೊಗಳಿಸ್ಕೊಳ್ಳುವಷ್ಟು ಮಾಡ್ತಾರೆ. ಮದಕರಿ ನಾಯಕನ ಸೈನ್ಯನ ಒಪ್ಪ ಮಾಡೋಕ್ಕೆ ಇಷ್ಟೊಂದು ಶ್ರಮಿಸೋದು ವಿಫಲ ಆಗೋದೇ ಇಲ್ಲ. ಈ ಎಲ್ಲ ಶ್ರಮಕ್ಕೂ ಸಫಲತೆಯ ಒಂದು ಸುವರ್ಣ ಕಿರೀಟ ಇಟ್ಟ ಹಾಗೆ ಒಂದು ದಿನ ಒಂದು ದಿನ ಏನಾಗುತ್ತೆ ಅಂದರೆ, ಆವತ್ತಿನ ದಿವಸ ಹಗಲು ಹರಿದಿರುತ್ತೆ. ಪ್ರಧಾನಿ ನರಸಪ್ಪಯ್ಯ ಅವರು ತಮ್ಮ ಪ್ರಾತರಾಹ್ನಿಕಗಳನ್ನು ಮುಗಿಸಿ ದೇವ್ರ ಮನೆಯಿಂದ ಹೊರಗಡೆಗೆ ಬರೋಷ್ಟರಲ್ಲಿ ಅವ್ರ ಹೆಂಡತಿ ಭಾಗೀರಥಿ ಬಾಯಿ ಬಂದು ಹೇಳ್ತಾರೆ, ಕೊತ್ವಾಲ ಚಾವಡಿಯ ದಳವಾಯಿ ಕಾಶಣ್ಣ ನಾಯಕರು ಬಂದಿದ್ದಾರೆ, ನಿಮಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ಹೇಳ್ತಾರೆ. ಕೊತ್ವಾಲ್ ಚಾವಡಿಯ ದಳವಾಯಿಗಳು ಇಷ್ಟೊತ್ತಲ್ಲಿ ಏನೋ ಅವಸರದ ಕೆಲಸ ಇರಬೇಕು ಅಂತ ಹೇಳ್ಕೊಂಡು ಅಂಗಿಯನ್ನು ಧರಿಸದೆ ಬರೀ ಮೈ ಮೇಲೆ ಒಂದು ವಸ್ತ್ರವನ್ನು ಹೊದ್ಕೊಂಡು ದಳವಾಯಿಗಳಿಗೆ ಕುಡಿಯೋಕ್ಕೆ ಒಂದು ಸ್ವಲ್ಪ ಹಾಲು ಕೊಡು ಅಂತ ಹೆಂಡತಿಗೆ ಹೇಳ್ಬಿಟ್ಟು ಹಜಾರಕ್ಕೆ ಬಂದು ತಮಗಾಗಿ ಕಾದು ಕುಳಿತಿದ್ದ ಕಾಶಣ್ಣ ನಾಯಕರಿಗೆ ವಂದಿಸ್ತಾರೆ. ಕೂತ್ಕೊಳ್ಳಿ, ಹಗಲು ಹರಿತಿದ್ದ ಹಾಗೆ ಬಂದಿದ್ದೀರಲ್ಲ, ಏನು ವಿಶೇಷ? ಹಾಲು ಕುಡಿದು ಮಾತಾಡೋಷ್ಟು ಸಮಯ ಇದ್ರೆ ನೀವು ಹಾಲು ಕುಡೀರಿ, ನಾನು ಅಂಗಿ ಧರಿಸಿ ಬರ್ತೀನಿ ಅಂತ ನರಸಪ್ಪಯ್ಯ ಹೇಳ್ತಾರೆ. ನೀವು ಅಂಗಿ ಧರಿಸಿ ಬನ್ನಿ, ಪರವಾಗಿಲ್ಲ, ಆದ್ರೆ ವಿಷಯ ಅವಸರವಾದದ್ದೇ ಅಂತ ಕಾಶಣ್ಣ ಹೇಳ್ತಾನೆ. ಆಯಿತು ಅಂದ್ಬಿಟ್ಟು ಯಾರಲ್ಲಿ ನನ್ನ ಅಂಗಿ ಕಳಿಸ್ಕೊಡಿ ಅಂತ ಒಳಗ್ ಕೂಗಿ ಹೇಳಿ ಹಾಸಿದ ಲೋಡಿನ ಮೇಲೆ ದಿಂಬಿಗೆ ಹೊರಗೆ ಕೂತ್ಕೊಂತಾರೆ ನರಸಪ್ಪಯ್ಯ. ಏನ್ ಸುದ್ದಿ ಅಂತ ಕೇಳ್ತಾರೆ. ಆಗ ಕಾಶಣ್ಣ ಹೇಳ್ತಾರೆ, ನಿನ್ನೆ ರಾತ್ರಿ ನಡುರಾತ್ರಿ ದಾಟಿರಬಹುದು ಅಂತ ಕಾಣುತ್ತೆ. ಆ ಹೊತ್ತಲ್ಲಿ ಗೊಡಬನಹಾಳು ಕಣಿವೆಯ ಕಾವಲು ಠಾಣ್ಯದ ನಾಯಕ ಯಾರೋ ಹತ್ತು ಜನ ಕುದುರೆ ಸವಾರರು ಬಂದು ಒಳಗ್ ಬಿಡಿ ಅಂತ ಕೇಳಿದ್ರು. ರಹದಾರಿ ಇದೆಯಾ ನಿಮ್ಮಲ್ಲಿ ಅಂತ ಕೇಳಿದಕ್ಕೆ, ನಮ್ಮಲ್ಲಿ ರಹದಾರಿ ಇಲ್ಲ, ನಾವು ರಾಜಪುರುಷರು, ನಿಮ್ಮ ಪ್ರಧಾನಿಗಳನ್ನ ಅಥವಾ ದಳವಾಯಿಗಳನ್ನ ಅವಸರವಾಗಿ ಕಾಣ್ಬೇಕು, ಅವ್ರ ಹತ್ರ ಕರ್ಕೊಂಡು ಹೋಗಿ ಅಂತ ಹೇಳಿದ್ರು. ಇರುಳು ರಹದಾರಿ ಇಲ್ದೇ ಇರೋರ್ನ ಒಳಗ್ ಬಿಡಕ್ಕೆ ಅಪ್ಪಣೆ ಆಗಿಲ್ಲ, ಅವಸರವಾಗಿ ಪ್ರಧಾನಿಗಳನ್ನ ನೋಡ್ಬೇಕು ಅಂತ ಹೇಳ್ತೀರಾ ಅಂತ ಹೇಳ್ಬಿಟ್ಟು ಆ ಹೊತ್ತಲ್ಲಿ ಮಾಡ್ಬೇಕಾದ ಜಡ್ತಿ ಮಾಡಿ ಸಿದ್ದಯ್ಯನ ಕೋಟೆಯ ಬಾಗಿಲಿನವರ ವಶಕ್ಕೆ ಒಪ್ಪಿಸಿ ನನ್ನ ಹತ್ರ ಬಂದು ಸುದ್ದಿ ಹೇಳಿದ್ರು. ಅವ್ರ ಹತ್ರ ಒಂದು ಕುದುರೆ, ಸೊಂಟದಲ್ಲಿ ಬಿಗಿದಂತಹ ಕತ್ತಿ, ಇವನ್ ಬಿಟ್ರೆ ಬೇರೆ ಏನು ಅನುಮಾನಕ್ಕೆ ಆಸ್ಪದ ಇರಲಿಲ್ಲ. ಅವರು ಪ್ರಯಾಣದಿಂದ ದಣದಿದ್ರು ಕೂಡ, ಉಡುಪು ಸಾಮಾನ್ಯವಾಗಿದ್ರು ಕೂಡ, ಮೀಸೆ ಮೈಕಟ್ಟು ನೋಡಿದ್ರೆ ಅವ್ರ ಪೈಕಿ ಒಬ್ಬರ ಕೈಯಲ್ಲಿ ಮುದ್ರೆ ಉಂಗುರ ಇತ್ತು, ಓರೆಯಲ್ಲಿ ಚಿನ್ನದ ಹಿಡಿಯ ಕತ್ತಿ ಇತ್ತು. ಇದ್ರ ವಿವರವನ್ನ ತಿಳ್ಕೊಂಡು ಬಿಗಿ ಕಾವಲಲ್ಲಿ ನಮ್ಮ ಹತ್ರ ಕರ್ಕೊಂಡು ಬನ್ನಿ ಅಂತ ಹೇಳಿದೆ, ಹಾಗೆ ಕರ್ಕೊಂಡು ಬಂದ್ರು ಅಂತ ಕಾಶಣ್ಣ ಹೇಳ್ತಾರೆ. ಸರಿ, ಬಂದವ್ರು ಯಾರು ಅಂತ ನರಸಪ್ಪಯ್ಯ ಕೇಳಿದಾಗ, ಬಿದನೂರಿನ ರಾಜಕುಮಾರ ಚನ್ನಬಸವ ನಾಯಕರಂತೆ ಅಂತ ಹೇಳ್ತಾರೆ. ಹಾ, ಹೌದಾ ಅಂತ ನರಸಪ್ಪಯ್ಯ ಚಕಿತರಾಗ್ತಾರೆ. ಅವ್ರು ಹೇಳಿದ್ದನ್ನು ಕೇಳಿ ನನಗೂ ಹಾಗೆ ಅನ್ನಿಸ್ತು, ನಿಮ್ಮ ಮಾತು ನಂಬಬಹುದೇ ನಾನು? ಏಕೆಂದ್ರೆ ಬಿದನೂರಿನ ಚನ್ನಬಸವ ನಾಯಕರು ಸತ್ರು, ಅವ್ರ ಕೊಲೆ ಆಯ್ತು ಅಂತ ನಮಗ್ ಸುದ್ದಿ ಬಂದಿತ್ತು. ಹಾಗಿರುವಾಗ ನೀವು ಹೇಳೋ ಮಾತನ್ನ ನಂಬೋದು ಹೇಗೆ ಅಂತ ನಾನು ಕೇಳಿದೆ. ಇದ್ ನೋಡಿ ಮುದ್ರೆ ಉಂಗುರ, ನಾವು ಸತ್ವಿ ಅಂತ ಹೇಳ್ಬಿಟ್ಟು ನೀವು ಕೇಳಿದ ಸುದ್ದಿ ಸುಳ್ಳು. ಪ್ರಧಾನಿಗಳ ಹತ್ರಕ್ಕೆ ನನ್ನ ಕರ್ಕೊಂಡು ಹೋಗಿ ಅವ್ರಿಗೆ ಮುಂದಿನ ಮಾತನ್ನ ಹೇಳ್ತೀನಿ ಅಂತ ಅವ್ರಂದ್ರು. ಗಂಡ ಬೇರುಂಡದ ಮುದ್ರೆ ಇದ್ದ ನವರತ್ನದ ಉಂಗುರವನ್ನ ನೋಡಿ ಆ ಮಾತು ಇದ್ರೂ ಇರಬಹುದು ಅಂತ ಹೇಳ್ಬಿಟ್ಟು ಬಿಡದಿ ಮನೆಯಲ್ಲಿ ಅವರನ್ನ ನಜರ್ಬಂದಿಯಲ್ಲಿ ಇಟ್ಟು ಈ ಸುದ್ದಿ ನಿಮಗೆ ತಿಳಿಸಕ್ಕೆ ಬಂದೆ ಅಂತ ಹೇಳ್ಬಿಟ್ಟು ಕಾಶಣ್ಣ ನಾಯಕ ಅಲ್ಲಿ ನಡೆದ ಎಲ್ಲ ವಿಚಾರವನ್ನು ನರಸಪ್ಪಯ್ಯ ಅವರಿಗೆ ತಿಳಿಸ್ತಾರೆ. ಆತ ಹೇಳಿದ್ದನ್ನು ಕೇಳಿ ಪ್ರಧಾನಿ ನರಸಪ್ಪಯ್ಯ ಕುತೂಹಲದಿಂದ ಮಾತು ಮಾತಿಗೂ ಮೆಟ್ಟಿಲು ಮೆಟ್ಟಿಲಾಗಿ ಏರಿ ರಾತ್ರಿ ಅವರ ಊಟ ಉಪಚಾರಕ್ಕೆ ಏನಾದರೂ ಏರ್ಪಾಟ್ ಮಾಡಿದ್ರ, ಅವ್ರು ಬೆಳಗಿನ ಕೆಲಸ ಮುಗ್ದಿದ್ರೆ ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಆಯ್ತು, ನಿಮ್ಮ ಅಪ್ಪಣೆ ಅಂತ ಹೇಳ್ಬಿಟ್ಟು ಈ ಪರಿಚಾರಕ ತಂದು ಕೊಟ್ಟ ಹಾಲನ್ನು ಅವಸರ ಅವಸರವಾಗಿ ಕುಡಿದು ಬಂದಿದ್ದವ್ರನ್ನ ಕರ್ಕೊಂಡು ಬರೋಕ್ಕೆ ಅಂದ್ಬಿಟ್ಟು ಕಾಶಣ್ಣ ನಾಯಕ ಅಲ್ಲಿಂದ ಹೊರಡ್ತಾರೆ. ದಳವಾಯಿಗಳು ಹೇಳಿದ್ದನ್ನು ಕೇಳಿ ನರಸಪ್ಪಯ್ಯ ಅವರ ತಲೆ ತಾವು ಕೇಳಿದ್ದನ್ನೆಲ್ಲನೂ ಮತ್ತೆ ಅಳೆದು ಸುರಿದು ಯೋಚನೆ ಮಾಡೋಕ್ಕೆ ಶುರುವಾಗುತ್ತೆ. ಬಿದನೂರಿನ ಅರಸು ಬಸವನಾಯಕರು ಸತ್ತ ನಂತರ ಪಟ್ಟಕ್ಕೆ ಬಂದಿದ್ದು ಚನ್ನಬಸವನಾಯಕರು. ಅವರು ಕೂಡ ಎರಡು ವರ್ಷ ರಾಜ್ಯಭಾರ ಮಾಡಿ ಅನಂತರ ಸತ್ತು ಹೋದ್ರು ಅನ್ನೋ ಒಂದು ಸುದ್ದಿ ಬಂತು. ಮತ್ತೊಂದು ವಾರ್ತೆ, ಬಸವನಾಯಕರ ಮಡದಿ ವೀರಮ್ಮಾಜಿ ಅವರು ನಂಬಯ್ಯನೆಂಬ ಜಟ್ಟಿಯನ್ನ ಮೋಹಿಸಿದ್ರು. ಆ ಮೋಹದಲ್ಲಿ ತನ್ನ ಗಂಡನನ್ನ ಮತ್ತು ನಂತರ ಅಧಿಕಾರಕ್ಕೆ ಬಂದ ಮಗನನ್ನು ಕೂಡ ಕೊಲ್ಲಿಸಿ ಕೆಟ್ಟ ಹೆಸರನ್ನ ಹೊತ್ಕೊಂಡು ಹೆಸರಿಗೆ ಸೋಮಶೇಖರ ನಾಯಕ ಅನ್ನೋ ಹುಡುಗನ ದತ್ತು ತಗೊಂಡು ತಾನೇ ಈಗ ಸರ್ವಾಧಿಕಾರ ಮಾಡ್ತಾ ಇದ್ದಾಳೆ ಅನ್ನೋ ವಿಷಯ ತಿಳಿದು ಬಂದಿರುತ್ತೆ. ಈ ಎರಡು ಸುದ್ದಿಗಳನ್ನು ಕೇಳಿದ್ದ ನರಸಪ್ಪಯ್ಯ ಅವ್ರ ಕರ್ಮ ಅವರನ್ನು ತಿನ್ನುತ್ತೆ, ಅವ್ರ ರಾಜ್ಯದ ಚಿಂತೆ ನಮ್ಗೆ ಯಾಕೆ ಅಂತ ಅನ್ಕೊಂಡಿದ್ದಾಗ ಈಗ ಇದ್ದಕ್ಕಿದ್ದ ಹಾಗೆ ಸತ್ತ ರಾಜಕುಮಾರ ಚನ್ನಬಸವನಾಯಕ ನಾನು ಬದುಕಿದ್ದೀನಿ ಅಂತ ಹೇಳಿದ್ರೆ ನಂಬೋದೋ ಬಿಡೋದೋ ಅಂತ ಆಶ್ಚರ್ಯ ಪಡ್ತಾ ಇರ್ಬೇಕಾದ್ರೇನೆ ಕಾಶಣ್ಣ ನಾಯಕ ಚನ್ನಬಸವನಾಯಕ ಅಂತ ಹೇಳ್ಕೊಂಡಾತನನ್ನ ಕರ್ಕೊಂಡು ಬಂದು ಇವರೆದುರಿಗೆ ನಿಲ್ಲಿಸ್ತಾರೆ. ತನ್ನೆದುರು ಬಂದು ನಿಂತಾತನನ್ನ ನಕಶಿಕಾಂತಕ ಪರೀಕ್ಷಕ ದೃಷ್ಟಿಯಿಂದ ನರಸಪ್ಪಯ್ಯ ನೋಡ್ತಾರೆ. ಕೂತ್ಕೊಳ್ಳಿ, ತಾವು ಬಿದನೂರಿನ ರಾಜರು ಅಂತ ಕೇಳಿದ್ದೀವಿ, ನಮ್ಮವರ ಅನುಮಾನದಿಂದ ನಿಮ್ಗೇನು ತೊಂದರೆ ಆಗ್ಲಿಲ್ವಲ್ವಾ ಅಂತ ಕೇಳ್ತಾರೆ. ಆಗ ಬಂದಾತ ಹೇಳ್ತಾನೆ, ನಾವು ಬದುಕಿರೋದೇ ಹೊರೆ ಆಗಿರ್ಬೇಕಾದ್ರೆ ಅದಕ್ಕಿಂತ ಹೆಚ್ಚಿನ ತೊಂದರೆ ಬೇರೆ ಏನಾಗತ್ತೆ ಅಂತ ಒಂದು ರೀತಿಯ ದುಃಖದ ಧ್ವನಿಯಲ್ಲಿ ಹೇಳ್ತಾನೆ. ಆಗ ಪ್ರಧಾನಿಗಳು ಹೇಳ್ತಾರೆ, ಹಾಗಲ್ಲ, ನಮ್ಮವರ ತನಿಖೆಯಿಂದ ನಿಮ್ಗೇನಾದ್ರೂ ಅಪಮಾನ ಅನ್ನೋಷ್ಟರಲ್ಲಿ ಆತ ಹೇಳ್ತಾನೆ, ಬಿಡಿ, ತಾಯಿ ಕೆಟ್ಟ ನಡತೆ ಯಾಕೆ, ಕೊಲ್ಲಿಸೋ ಪ್ರಯತ್ನವನ್ನು ಮಾಡಿದ್ರು ಅಂತ ನಾವೇ ಹೇಳ್ಕೊಳ್ಳೋದಕ್ಕಿಂತ ಬೇರೆ ಅವಮಾನ ಯಾವುದಿದೆ, ಅದನ್ನು ಸಹಿಸ್ಕೊಂಡು ನಾವು ಬದುಕಿದೀವಿ ಅಂದಮೇಲೆ ಈ ಚಿಲ್ಲರೆ ಮಾತಿಗೆ ಅವಮಾನ ಅಸಮಾಧಾನ ಅಂತ ಹೇಳ್ಕೊಳ್ಳೋಕ್ಕೂ ಕೂಡ ನನ್ನ ಕೈಲಿ ಸಾಧ್ಯ ಇಲ್ಲ. ನೀವು ನನ್ನ ಮಾತು ನಂಬಿದ್ರೆ ಅಷ್ಟೇ ಮರ್ಯಾದೆ ನನಗೆ ಅಂತ ಹೇಳ್ತಾನೆ. ಆಗ ಪ್ರಧಾನಿ ನರಸಪ್ಪಯ್ಯ ಹೇಳ್ತಾರೆ, ನಾವು ನಂಬೋದು ಬಿಡೋದು ನಿಮ್ಮ ಕೈಯಲ್ಲಿದೆ, ನೀವು ಆಡಿದ ಮಾತೆಲ್ಲ ನಮ್ಮ ಕಿವಿಗೂ ಬಿದ್ದಿದೆ, ನೀವು ಚನ್ನಬಸವ ನಾಯಕರು ಅಂತ ಹೇಳ್ಕೊಳ್ಳೋಕೆ ನಿಮ್ಮ ಹತ್ರ ಏನಾದರೂ ಪ್ರಮಾಣಗಳಿದೆಯಾ ಅಂತ ಕೇಳಿದಾಗ ಆತ ಹೇಳ್ತಾನೆ, ಸಮಾಧಿಯಿಂದ ಬದುಕಿ ಬಂದಿರೋ ನಮ್ಮ ಹತ್ರ ಇರೋದು ಎರಡೇ ಪುರಾವೆ, ಒಂದು ನಮ್ಮ ಈ ಮುಖ, ಮತ್ತೊಂದು ನಮ್ಮ ಕೈಯಲ್ಲಿರುವಂತಹ ಈ ಮುದ್ರೆ ಉಂಗುರ. ನೀವು ನಂಬಿ ನೆರವು ನೀಡಿದ್ರೆ ನಾನು ನಗರವನ್ನು ಗೆಲ್ತೀನಿ, ಲಕ್ಷ ಜನರ ಸಾಕ್ಷಿಯಾಗಿ ನಮ್ಮ ಮಾತು ನಿಜ ಅಂತಲೂ ತೋರಿಸ್ತೀನಿ ಅಂತ ಎದುರು ಕೂತ ಅಂತ ಗಂಭೀರವಾಗಿ ಹೇಳ್ತಾನೆ. ಆತ ಮಾತಾಡ್ತಾ ಇರ್ಬೇಕಾದ್ರೆ ನರಸಪ್ಪಯ್ಯ ಅವರ ಮುಖಭಾವ, ಮಾತಿನ ರೀತಿಯನ್ನ ನೋಡ್ತಾನೆ. ನಂಬಬಹುದಾ ಇವರನ್ನ ಅನ್ಸುತ್ತೆ. ಆದ್ರೆ ಇಷ್ಟಕ್ಕೇನೆ ಹೇಗ್ ನಂಬೋದು? ಗಂಭೀರವಾದ ಮಾತು, ಮುದ್ರೆ ಉಂಗುರ, ಅನುಕಂಪ ಮೂಡಿಸೋ ರೀತಿ. ಆದ್ರೆ ಎಂದು ಕಾಣದೇ ಇದ್ದವರನ್ನ ನಗರದ ಸಂಸ್ಥಾನಕ್ಕೆ ಅಧಿಪತಿ ಅಂತ ಹೇಗ್ ನಂಬೋದು ಅಂತ ಅನ್ಸುತ್ತೆ. ಆದ್ರೆ ನಂಬದಿದ್ರೆ ಈತನ ಇನ್ನೇನ್ ಮಾಡ್ಬೇಕು? ನಂಬಕ್ಕೆ ಸಾಧ್ಯ ಇಲ್ಲ ಅಂತ ಈತನ ಆಚೆ ಕಳಿಸಿ ಮುಂದೆ ಈತ ನಿಜವಾದ ದೊರೆನೇ ಆದ್ರೆ ಆಗ ಅಂಗೈಗೆ ಬಂದ ಬಂಗಾರದ ಗಟ್ಟಿಯನ್ನ ಬೆಂಚುಕಲ್ಲು ಅಂತ ಬಿಸಾಟ್ ಹಾಗಾಗಲ್ವಾ ಅಂತಲೂ ಅನ್ಕೊಂತಾರೆ. ನಗರದವರು ದುರ್ಗದವ್ರಿಗೆ ಯಾವ ಕಾಲಕ್ಕೂ ಆ ಜನ್ಮ ವೈರಿಗಳು. ಅದೃಷ್ಟವಶಾತ್ ಅವರ ಅರಸನೇ ಈಗ ನಮ್ಮ ಆಶ್ರಯವನ್ನ ಬಯಸಿ ಬಂದಿದ್ದಾನೆ. ಇದು ನಿಜ ಅನ್ನೋದಾದ್ರೆ ಮುಂದೆ ಇತಿಹಾಸದ ಪುಟವನ್ನೇ ಬದಲಾಯಿಸ್ದಂಗೆ ಆಗ್ಬಹುದಲ್ವಾ? ಒಂದ್ ವೇಳೆ ಇಟ್ಕೊಂಡ್ರೆ ಅವರನ್ನ ಅನುಮಾನ ಪರಿವಾರ ಪರಿಹಾರ ಆಗೋವರೆಗೂ ಅಷ್ಟನ್ನ ದಂಡ, ಅಷ್ಟಕ್ಕಿಂತ ಹೆಚ್ಚೇನು ನಷ್ಟ ಆಗಲ್ಲ ಅಂತ ಇವ್ರು ಯೋಚನೆ ಮಾಡ್ತಾರೆ. ಆಯ್ತು, ನೀವು ನಮ್ಮಲ್ಲಿರಕ್ಕೆ ಸದ್ಯಕ್ಕೆ ಏನು ಬಾಧಕಗಳಿಲ್ಲ. ಈಗಲೇ ನೀವು ರಾಜ್ಯದ ಸಂಪಾದನೆಗೆ ನಮ್ಮ ನೆರವನ್ನ ಕೊಡಿದ್ರೆ ಅದಾಗೋದು ಸ್ವಲ್ಪ ಕಷ್ಟ. ನಾವು ದುರ್ಬಲರೇನಲ್ಲ, ಆದ್ರೂ ನಗರ ಬಲಿಷ್ಠ ರಾಜ್ಯವಾಗಿದೆ. ಯಾವುದಕ್ಕೂ ನೀವು ನಮಗೆ ಸ್ವಲ್ಪ ಕಾಲಾವಕಾಶ ಕೊಡ್ಬೇಕಾಗತ್ತೆ ಅಂತ ನರಸಪ್ಪಯ್ಯ ಹೇಳಿದ್ರು. ಆಗ ಬಂದಾತ ಹೇಳ್ತಾನೆ, ನಾವು ಕಾಯ್ತಾ ಇರೋದು ಕೂಡ ಕಾಲಕ್ಕೇನೆ. ಅಲ್ಲಿವರೆಗೂ ನಾವು ತಲೆ ಮರೆಸಿಕೊಂಡಿರೋಕ್ಕೋಸ್ಕರ ಒಂದು ರಾಜಾಶ್ರಯ ಬೇಕಾಗಿದೆ ಅಂತ ಹೇಳಿದಾಗ, ನಾವು ಚನ್ನಬಸವ ನಾಯಕರು ಅಂತ ನಂಬಿಕೆ ಆಗಿದ್ರೆ ಅಷ್ಟು ಮಾಡಬಹುದಲ್ವಾ ಅಂತ ಹೇಳಿದಾಗ, ಅಷ್ಟಕ್ಕೇನೂ ಅಡ್ಡಿ ಇಲ್ಲ, ಆದ್ರೆ ಸೂಕ್ತ ಸಮಯ ಬರೋವರೆಗೂ ತಾವು ಯಾರು ಅನ್ನೋದು ನಮಗಷ್ಟೇ ತಿಳಿದಿರ್ಬೇಕು. ಜೊತೆಗೆ ನಿಮ್ ಜೊತೆ ಬಂದವ್ರನ್ನ ನಾವು ನಂಬಬಹುದಾ ಅಂತ ನರಸಪ್ಪಯ್ಯ ಕೇಳಿದಾಗ ಬಂದಾತ ಹೇಳ್ತಾನೆ, ಅವರನ್ನ ನಾವು ನಂಬದೇ ಇದ್ರೆ ಇವತ್ತು ಜೀವಂತವಾಗಿ ನಿಮ್ಮ ಎದುರು ನಿಂತ್ಕೊಳ್ಳೋಕ್ಕೂ ಕೂಡ ನಂಗೆ ಸಾಧ್ಯ ಆಗ್ತಿರ್ಲಿಲ್ಲ ಅಂತ. ಸರಿ, ನಿಮ್ ಜೊತೆ ಬಂದವರು ನಿಮ್ ಜೊತೆಲಿ ಇರ್ತಾರಾ ಅಂತ ಪ್ರಧಾನಿಗಳು ಕೇಳ್ತಾರೆ. ಒಬ್ಬಿಬ್ರು ಇರಬಹುದು, ಉಳಿದವ್ರಿಗೆ ನಗರದ ಸೀಮೆಯಲ್ಲಿ ಮಾಡೋ ಕೆಲಸ ಇದೆ. ನಮ್ಮ ನಿಮ್ಮ ರಾಜ್ಯಕ್ಕೆ ಈಗಾಗಲೇ ವೈರತ್ವ ಇದ್ದೇ ಇದೆ. ಆದ್ರೂ ನಾವು ನಿಮ್ಮನ್ನು ನಂಬಿದ್ದೀವಿ. ನಮ್ಮ ರಾಜ್ಯದ ಮೇಲಿರೋ ನಿಮ್ಗಿರೋ ದ್ವೇಷ ಇಂದಿನ ವಿಚಿತ್ರ ಪರಿಸ್ಥಿತಿಯಲ್ಲಿ ನಮಗೆ ತಲೆ ಕಾಯಬಹುದು ಅಂತ ಅನ್ಕೊಂಡಿದ್ದೀವಿ. ಉಳಿದದ್ದು ನಿಮಗೆ ಸೇರಿದ್ದು ಅಂತ ಬಂದಾತ ಹೇಳ್ತಾನೆ. ಈಗ ನಾವಂತೂ ನಿಮ್ಮನ್ನು ನಂಬಿದ್ದೀವಿ, ನಮ್ಮ ದೊರೆಗಳಿಗೂ ಹೇಳ್ತೀವಿ, ಅವರ ಭೇಟಿಯನ್ನು ಮಾಡಿಸ್ತೀವಿ, ಆದ್ರೆ ರಹಸ್ಯವಾಗಿ. ಆದ್ರೆ ನಾವು ಹೇಳ್ದೇನೆ ನೀವು ಯಾರು ಅನ್ನೋದಾಗ್ಲಿ ಅಥವಾ ನೀವು ನಮ್ಮ ಆಶ್ರಯದಲ್ಲಿ ಇದ್ದೀರಾ ಅನ್ನೋದಾಗ್ಲಿ ಹೊರಗಡೆಗೆಲ್ಲೂ ನೀವು ಹೇಳಬಾರ್ದು. ಈ ಮಾತನ್ನ ನಿಮ್ಮ ಜೊತೆ ಬಂದಿರೋರ್ಗೂ ನೀವು ಸ್ಪಷ್ಟವಾಗಿ ಹೇಳಬೇಕು ಅಂತ ಪ್ರಧಾನಿಗಳು ಹೇಳ್ತಾರೆ.
ಆಗ ಬಂದಾತ ಹೇಳ್ತಾನೆ, ನಮ್ಮವರಲ್ಲಿ ನನಗೆ ನಂಬಿಕೆ ಉಂಟು, ನಿಮ್ಮನ್ನು ನಾವು ನಂಬ್ತೀವಿ, ಆದರೆ ನೀವು ನಮ್ಮನ್ನು ನಂಬಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ ಅಂತ ಆತ ಹೇಳಿದಾಗ ಪ್ರಧಾನಿ ಹೇಳ್ತಾನೆ, ಅಷ್ಟಕ್ಕೂ ನೀವು ನಮ್ಮನ್ನು ನಂಬಿ ನಿರಾತಂಕವಾಗಿರಬಹುದು, ನಿಮ್ಮ ವಸತಿಗೆ ನಾವು ತಕ್ಕ ಏರ್ಪಾಟನ್ನು ಮಾಡ್ತೀವಿ, ಅಲ್ಲಿವರೆಗೂ ಈಗಿರೋಲ್ಲೇನೆ ಇರೋಕೆ ಯಾವುದೂ ಅಭ್ಯಂತರ ಇಲ್ಲ ಅಂತ ಹೇಳಿದಾಗ ಕೊತ್ವಾಲ್ ಚಾವಡಿಯವರ ಬಿಡದಿ ನೆಲದಡಿಯ ಸಮಾಧಿಗೆ ಹೋಲಿಸಿದ್ರೆ ಅರಮನೆನೆ ಅಂತ ಹೇಳ್ಬಿಟ್ಟು ಖೇದ ತುಂಬಿದ ಧ್ವನಿಯಲ್ಲಿ ಬಂದಾತ ನಗ್ತಾನೆ. ಈ ಮಾತನ್ನು ಕೇಳಿ ನರಸಪ್ಪಯ್ಯ ಅವರಿಗೆ ಅಯ್ಯೋ ವಿಧಿಯೇ ಅಂತ ಕೂಡ ಅನ್ಸುತ್ತೆ. ಏಕೆಂದ್ರೆ ಆ ಒಂದು ಇಲ್ಲಿವರೆಗೂ ಆ ಚನ್ನಬಸವ ನಾಯಕ ಅಡ್ಕೊಂಡು ಇದ್ದಿದ್ದು ಜಾಗ ನೆಲದ ಕೆಳಗಡೆ ಇದ್ದಂತಹ ಒಂದು ಸಮಾಧಿ ಇದ್ದ ಜಾಗ. ಈಗ ಅದಕ್ಕಿಂತ ಈ ಕೊತ್ವಾಲರ ಚಾವಡಿಯಲ್ಲಿರೋ ಈ ಬಿಡದಿ ಅರಮನೆ ಥರ ಅಂತ ಆತ ಹೇಳಿದಾಗ ಅವ್ರಿಗೂ ಕೂಡ ಯಾವ ರೀತಿಯ ಪರಿಸ್ಥಿತಿ ರಾಜನಿಗೆ ಬಂದಿದೆಯಲ್ಲ ಅಂತ ಅನ್ಸುತ್ತೆ. ಅವ್ರಿಗೆ ಅಷ್ಟು ಹೇಳೋದಕ್ಕಿಂತ ಹೆಚ್ಚಿನದೇನನ್ನು ಮಾಡೋ ಪರಿಸ್ಥಿತಿ ಅವ್ರಿಗೆ ಬಂದಿರೋದಿಲ್ಲ. ಅದೇ ದಿನ ಚನ್ನಬಸವ ನಾಯಕನ ರಹಸ್ಯ ವಸತಿಗೆ ತಕ್ಕ ವ್ಯವಸ್ಥೆಯನ್ನ ಮಾಡ್ತಾರೆ. ಪ್ರಭುಗಳನ್ನ ಕಂಡು ಎಲ್ಲ ವಿಷಯವನ್ನು ನರಸಪ್ಪಯ್ಯ ಹೇಳ್ತಾರೆ. ಇದು ಇಬ್ಬಾಯಿ ಕತ್ತಿ ಇದ್ದ ಹಾಗೆ, ಅಂದ್ರೆ ಎರಡು ಕಡೆಗೂ ಅಲಗಿರುವಂತಹ ಕತ್ತಿ ತರ. ಆಶ್ರಯ ಕೊಟ್ಟಿದ್ದು ಸರಿಯಾಗತ್ತಾ ಆಗಲ್ವಾ ಗೊತ್ತಿಲ್ಲ, ಎರಡು ತಲೆಯ ಕತ್ತಿ ಆಗಿರೋದ್ರಿಂದ ಎರಡೂ ಕಡೆನೂ ನಾವು ಉಪಯೋಗಿಸಬಹುದು ಅಂತ ಪ್ರಧಾನಿ ಹೇಳಿದಾಗ ಪ್ರಧಾನಿಗಳು ಹೇಳಿದ್ದನ್ನ ಸವಿರವಾಗಿ ಮದಕರಿ ನಾಯಕ ಕೇಳ್ತಾನೆ. ಅಪಾಯಕ್ಕಂತೂ ಭೀತಿ ಇಲ್ವಲ್ವಾ? ಅವರು ಇಬ್ಬಾಯಿನ ಕತ್ತಿಯಾದ್ರೂ ಹಿಡಿ ಇರ್ದು ಇರೋದು ನಮ್ಮ ಕೈಯಲ್ಲಿ ಇರ್ಲಿ, ಹೊತ್ತು ಬಂದಾಗ ಹೇಗೆ ಪ್ರಯೋಗಿಸ್ಬೇಕು ಅಂತ ಯೋಚನೆ ಮಾಡೋಣ ಅಂತ ಹೇಳ್ತಾನೆ. ಅವನಿಗೆ ಮುಂದಿನ ದಿನ ಚಿತ್ರ ಕಾಣಿಸ್ತಾ ಇರುತ್ತೆ. ಆ ಚಿತ್ರ ಏನು ಅಂದ್ರೆ, ಮನೆ ಬಾಗಿಲಿಗೆ ಆಶ್ರಯ ಬೇಡಿ ಬಂದಂತಹ ಒಬ್ಬ ಪ್ರಬಲ ಶತ್ರು ರಾಜನನ್ನ ತಮ್ಮವನನ್ನಾಗಿ ಮಾಡಿಕೊಂಡ್ರೆ ಚಿತ್ರದುರ್ಗ ಮತ್ತು ನಗರ ಸಂಸ್ಥಾನಗಳೆರಡು ಒಂದಾಗುತ್ತೆ. ತಮ್ಮ ಕುಸುಂಬಿ ವರ್ಣದ ವರ್ಣದಲ್ಲಿ ಮಧ್ಯಾಗೆ ಒಟ್ಟಿಗೆ ಕಲ್ತಂತಹ ಹನುಮದ್ದು ಮತ್ತು ಗರುಡ ಇದ್ದ ಹಾಗೆ ಕಡಲನ್ನು ಹಾರೋ ಬೆಟ್ಟವನ್ನು ಅಂಗೈಯಲ್ಲಿ ಎತ್ತುತ್ತಿರುವ ಸ್ವರ್ಗದ ಅಮೃತ ಕಂಬವನ್ನೇ ಕುಂಭವನ್ನೇ ಧರೆಗಿಳಿಸುವಂತಹ ಸುವರ್ಣ ಅವಕಾಶ ಅಂತ ಅನ್ಕೊಂತಾನೆ. ಮಾಡಿದ ಯೋಚನೆಗಳೆಲ್ಲ ಫಲಿಸುತ್ತೆ ಅಂತ ನಿಶ್ಚಯ ಆಗಿ ಆ ಫಲಕ್ಕೆ ಕೈ ಚಾಚಿದಾಗ ಆ ಮದಕರಿ ನಾಯಕನ ಹೃದಯ ಹಾತೊರಿತಾ ಇರುತ್ತೆ. ಆದ್ರೆ ಅದೆಲ್ಲವನ್ನು ವಿಫಲಗೊಳಿಸೋ ಹಾಗೆ ಪೂನಾದ ಪೇಶ್ವೆಗಳು ಹೈದರಾಬಾದ್ನ ಮೊಘಲ್ ಸಾಮ್ರಾಟರ ಪ್ರತಿನಿಧಿ ನಿಜಾಮ್ರನ್ನ ನಡುಗಿಸಿ ದಕ್ಷಿಣ ಭಾರತದಲ್ಲಿ ಅಜೇಯ ಎನಿಸಿಕೊಂಡಂತಹ ಹೈದರಾಲಿಯ ಲಕ್ಷ ಫೌಜ್ನೊಂದಿಗೆ ಹೊಸದುರ್ಗಕ್ಕೆ ಮುತ್ತಿಗೆ ಹಾಕಿ ಚಿತ್ರದುರ್ಗದ ಸಂಸ್ಥಾನದ ಮೇಲೆಗೆ ಎರಗುವಂತಹ ಒಂದು ಹದ್ದಾಗಿ ಕಾಣಿಸ್ಕೊಳ್ತಾನೆ. ಅಲ್ಲಿಗೆ ಒಂದು ಕಡೆಯಿಂದ ಗೆಳೆತನ ಸಿಕ್ಕಿದ್ರೆ ಮತ್ತೊಂದು ಕಡೆ ಶತ್ರು ಸೈನ್ಯ ರಾಜ್ಯದ ಮೇಲೆ ಬರುವಂತಹ ಲಕ್ಷಣಗಳು ಎಲ್ಲ ಕಂಡು ಬರ್ತಾ ಇರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.